Hey guys, welcome back to my YouTube channel Ranjitha Santhosh. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್, ಇವತ್ತಿಂದು ವಿಷಯ ಏನು ಅಂತ ಅಂದರೆ, ಹೇಗೆ ನಾನು ಫಿಟ್ನೆಸ್, ನನ್ನ ವೆಯ್ಟ್ ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ, ನನ್ನ ಪ್ರೆಸೆಂಟ್ ವೆಯ್ಟ್ನ ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ, ಯಾವ ಥರ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. I am sure this video is going to be very informative video for who those going to weight loss. ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಆಗಿರುತ್ತೆ. ವಿಡಿಯೋ ಇನ್ನು ಟಿಪ್ಸ್ ಅಂತ ಹೇಳ್ಬೋದು. ನನ್ನ ವೆಯ್ಟ್ ಮ್ಯಾನೇಜ್ಮೆಂಟ್ನ ನಾನು 3 ಇಯರ್ಸಿಂದನೂ ಮಾಡ್ತಾನೇ ಬಂದಿದ್ದೀನಿ. ಆ್ಯಕ್ಚುಲಿ ಒಂದು 3-6 ಮಂತಿಂದ ಸ್ವಲ್ಪ ವೆಯ್ಟ್ ಜಾಸ್ತಿನೇ ಆಗಿದ್ದೀನಿ. ಅಂದರೆ ಅದಕ್ಕೆ ತುಂಬ ರೀಸನ್ಸ್ ಇರುತ್ತೆ ವೆಯ್ಟ್ ಲಾಸ್ ಆಗೋಕ್ಕೆ. ಅದು ಇನ್ನೊಂದು ವೀಡಿಯೋದಲ್ಲಿ, ಅದು ಒಂದು ವೀಡಿಯೋದಲ್ಲೆಲ್ಲ ಹೇಳೋಕ್ಕಾಗಲ್ಲ. ವೆಯ್ಟ್ ಏನಕ್ಕೆ ಗೇನ್ ಆಗ್ತೀವಿ, ವೆಯ್ಟ್ ಲಾಸ್ ಏನಕ್ಕೆ ಆಗುತ್ತೆ ಅಂತ ತುಂಬ ರೀಸನ್ಸ್ ಇರುತ್ತೆ ಅದಕ್ಕೆಲ್ಲ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬಟ್ ಲಾಸ್ಟ್ 6 ಮಂತಿಂದ ನಾನು ಒಂದು I was 55 according to my height. ನಾನು 53 to 54 kg ಇರಬೇಕು. ನನ್ನ ಇವಾಗ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು 58.5 ಇದ್ದೀನಿ, 58 ಇದ್ದೀನಿ. ಸೊ ನಾನು ಇನ್ನೂ 3-4 ಕೆಜಿಸ್ನ ರೆಡ್ಯೂಸ್ ಮಾಡಬೇಕು, ಬಟ್ ಆಗ್ತಾನೇ ಇಲ್ಲ. 6 ಮಂತಿಂದನೂ ತುಂಬ ಸ್ಟ್ರೆಸ್ಸು ಜಾಸ್ತಿ ಆಗ್ತಾಯಿದೆ. ಅಂದರೆ ಸ್ಟ್ರೆಸ್ಸು ತುಂಬ ಜನಕ್ಕೂ ಎಲ್ರಿಗೂ ಇರುತ್ತೆ ಸ್ಟ್ರೆಸ್ಸು. ಬಟ್ ಸ್ಟ್ರೆಸ್ ಆಗಿರ್ಬೋದು, ಬೇರೆ ಅದರ್ ರೀಸನ್ಸ್ ಆಗಿರ್ಬೋದು, ಯಾವುದಕ್ಕೋ ಒಂದು ವೆಯ್ಟ್ ಗೇನ್ ಆಗಿರೋದಂತೂ ನಿಜ. ಸೊ ಇವಾಗ ನಾನು ಇರೋ ವೆಯ್ಟ್ನ ಇದಕ್ಕಿಂತ ಜಾಸ್ತಿ ಆಗಬಾರ್ದು, ಕಡಿಮೆ ಆದರೂ ಓಕೆ, ಬಟ್ ಜಾಸ್ತಿ ಆಗಬಾರ್ದು. ನನ್ನ ವೆಯ್ಟ್ನ ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಯೂಶ್ವಲಿ ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಪಲಾವ್ ಮಾಡಿದ್ದೆ, ವೆಜಿಟೇಬಲ್ ಪಲಾವು. ಬೆಳಗ್ಗೆ ಬೆಳಗ್ಗೆ ರೈಸ್ ಐಟಮ್ ತಿನ್ನೋಕ್ಕಾಗಲ್ಲ, ಯಾಕಂದರೆ ನಮ್ಮ ಡಯಟ್ ಜೊತೆ ನಮ್ಮ ಕ್ಯಾಲೋರೀಸ್ನ ನಾವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹಂಗನ್ಬಿಟ್ಟು ತಿನ್ನೋದೇ ಇಲ್ಲ, ಅನ್ನನ ತಿನ್ನಲ್ಲ, ರೈಸ್ ಐಟಮ್ ಏನು ತಿನ್ನಲ್ಲ ಅಂತ ಅಲ್ಲ. ಮಾರ್ನಿಂಗ್ ಟೈಮ್ ಆದಷ್ಟು ರೈಸ್ ಐಟಮ್ಸ್ನ ಅವಾಯ್ಡ್ ಮಾಡ್ತೀನಿ. ಹಂಗನ್ಬಿಟ್ಟು ನಾನಿವಾಗ ಬೆಳಗ್ಗೆ ವೆಜ್ ಪಲಾವ್ ಮಾಡಿದ್ದೆ. ಬೆಳಗ್ಗೆನೇ ತಿನ್ನೋಕ್ಕಾಗಲ್ಲ, ಯಾಕಂದರೆ ನನ್ನ ಮಗನಿಗೆ ಸ್ಕೂಲಿಗೆ ಕಳ್ಸೋದಿತ್ತು, ಅವನಿಗೆ ಬಾಕ್ಸ್ ಪ್ಯಾಕ್ ಮಾಡೋದಿತ್ತು. ಹಂಗಾಗಿ ಬೇರೆ ದಾರಿನೇ ಇರಲ್ಲ, ಅವ್ರಿಗೆ ಹಾಕಲೇಬೇಕು ಬಾಕ್ಸಿಗೆ. ಹಂಗಾಗಿ ನಾನು ಮಾಡಿದೆ. ಸೊ ಹಂಗಾಗಿ ಬೆಳಗ್ಗೆನೇ ರೈಸ್ ತಿನ್ನೋಕ್ಕಾಗಲ್ಲ, ಅದು ಒಂದು. ಮತ್ತು ಅದು instead of pulao, instead of rice bath, ನಾನು ನನ್ನ ಬ್ರೇಕ್ಫಾಸ್ಟ್ಗೆ ನಾನು ಏನು ಮಾಡಿಕೊಂಡೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಇದು ಸ್ನ್ಯಾಕ್ಸ್ ಅಂತನಾದರೂ ಕನ್ಸಿಡರ್ ಮಾಡ್ಬೋದು ಅಥವಾ ಬ್ರೇಕ್ಫಾಸ್ಟ್ ಅಂತನಾದರೂ ಕನ್ಸಿಡರ್ ಮಾಡ್ಬೋದು. ಸೊ ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟಿಗೆ ವೆರಿ ಯೂಸ್ಫುಲ್ ಆಗುತ್ತೆ. ತುಂಬ ಸಿಂಪಲ್ಲು. ನಿಮ್ಮ ಮನೇಲಿ ಇರೋದನ್ನೇ ನಾನು ಇರೋದ್ರಲ್ಲೇ ನಾವು ಮನೇಲಿ ಮಾಡಿಕೊಂಡು ಯಾವ ಥರ ಬ್ರೇಕ್ಫಾಸ್ಟನ್ನ ಅಥವಾ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ಳೋದು.
ಅಂತ ನಾನು ನಿಮ್ಮ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. Let's get. So ಬನ್ನಿ, ಇಲ್ಲಿ ನಾನಿಲ್ಲಿ ಒಂದು ಪೂರ್ತಿ ಒಂದು ಕ್ಯಾರೆಟ್, ಒಂದು ಮೀಡಿಯಮ್ ಸೈಜು ಫುಲ್ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಸ್ಪ್ರೌಟ್ಸ್ ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಮೊಳಕೆ ಕಾಳು ಬೇಕಾದರೂ ನೀವು ಆ್ಯಡ್ ಮಾಡ್ಕೊಬೋದು. ನಂದು ಹೆಸ್ರು ಕಾಳು ನೆನೆ ಹಾಕಿದ್ದೆ, ಬಟ್ ಮೊಳಕೆ ಬಂದಿರಲಿಲ್ಲ, ಹಂಗಾಗಿ ನಾನು ಆ್ಯಡ್ ಮಾಡ್ಕೊಳ್ಳಿಲ್ಲ ಇದಕ್ಕೆ. ಸೊ ಇದ್ರ ಜೊತೇಲಿ ಕುಕ್ಕುಂಬರ್ನ ಒಂದು ಸೌತೆಕಾಯಿನ ನಾನು ಒಂದರಲ್ಲಿ ಅರ್ಧ ಸೌತೆಕಾಯಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆನೇ ಇಟ್ಕೊಳ್ಳೋಕ್ಕಾಗಲ್ಲ, ನೀರು ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಸೌತೆಕಾಯಿನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹಾಫ್ ದಾಳಿಂಬೆ ಹಣ್ಣು, ಒಂದರಲ್ಲಿ ಹಾಫ್ ದಾಳಿಂಬೆ ಹಣ್ಣು ಮತ್ತು ಕಡಲೆ ಬೀಜನ ನೆನೆಸಿಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೆನೆಸಿಟ್ಕೊಳ್ಳಿ. ಮತ್ತು ಒಂದು ಒಣ ಖರ್ಜೂರ, ಆ್ಯಕ್ಚುಲಿ ನೆನೆಸಿ ಇಟ್ಕೊಬೇಕು, ನನಗೆ ಮರ್ತೋಯ್ತು, ಹಂಗಾಗಿ ಇಟ್ಕೊಳ್ಳಿಲ್ಲ. ಅದಕ್ಕೆ ಒಂದೇ ಒಂದು ಒಣ ಖರ್ಜೂರ ತೊಗೊಂಡಿದ್ದೀನಿ. ಆ್ಯಂಡ್ ಹಾಫ್ ಆ್ಯಪಲ್ ಎತ್ತಿಟ್ಕೊಂಡಿದ್ದೀನಿ, ಹಾಫ್ ಆ್ಯಪಲ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಹಾಫ್ ದಾಳಿಂಬೆ, ಸ್ವಲ್ಪ ಕಡಲೆ ಬೀಜ ಮತ್ತು ಕುಕ್ಕುಂಬರ್ನ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ ಸಪ್ರೇಟು. ಅದ್ರ ಜೊತೆಗೆ ಸ್ವಲ್ಪ ಒಣದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಒಣದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲನೂ ಸೋಕ್ ಮಾಡಿ ನೆನೆಸಿಟ್ಕೊಂಡ್ರೆ ಅದು ಬೆಟರ್, ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಾವು ರಾ ನೇ ತಿಂದ್ಕೊಂಡು ಇವಾಗೇನು ಕ್ಯಾರೆಟ್ ಎಲ್ಲ ತುರಿದಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಅದ್ರ ಜೊತೆಗೆ ಆ್ಯಪಲ್ನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡು, ಆ್ಯಪಲ್ಲು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಸಣ್ಣದಾಗಿ ಹೆಚ್ಕೊಂಡು ಚಾಪ್ ಮಾಡಿಕೊಂಡು ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಈ ಒಂದು ಸೋಕಿಗೆ ಇಟ್ಟಿದ್ನಲ್ಲ, ಅಂದರೆ ನೆನೆಸಿಟ್ಟಿದ್ನಲ್ಲ ಕಡಲೆ ಬೀಜ, ಅದನ್ನು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊತಿದ್ದೀನಿ. ದಾಳಿಂಬೆ ಹಣ್ಣೆಲ್ಲನೂ ಬಿಡಿಸ್ಕೊಂಡು ಇವಾಗ ಅದ್ರ ಜೊತೆಗೆ ಒಣ ಖರ್ಜೂರ, ಅದು ನೆನೆಸಿಟ್ಟಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು, ಬಟ್ ಅದು ತುಂಬ ಗಟ್ಟಿ ಇರುತ್ತೆ, ಅದು ಹಂಗೇ ತಿನ್ನೋಕ್ಕಾಗಲ್ಲ. ಸೊ ಹಂಗೆ ಅದಕ್ಕೇ ನಾನು ಅದನ್ನು ಚಾಪ್ ಮಾಡಿಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖರ್ಜೂರ, ಒಂದು ಗೋಡಂಬಿ ಎಲ್ಲನೂ ಚಾಪ್ ಮಾಡಿಕೊಂಡು ಸಣ್ಣದಾಗಿ ಚಾಪ್ ಮಾಡಿಕೊಂಡು ಅದು ತಿಂತಾಯಿದ್ರೆ ಅದೊಂದು ಒಂದು ಒಂದು ಪೀಸು ನಮಗೆ ಸಿಗ್ತಾ ಇರಬೇಕು ಬಾಯಲ್ಲಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಅನಿಸುತ್ತೆ. ನೀವು ಬೇಕಾದರೆ ಇದಕ್ಕೆ ಚಾಟ್ ಮಸಾಲ ಅಥವಾ ಲೆಮನ್ನು, ಒಂದು ಸ್ವಲ್ಪ ಲೆಮನ್ ಡ್ರಾಪ್ಸ್ ಇದನ್ನೆಲ್ಲ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟು ಸಿಗುತ್ತೆ ನಿಮಗೆ. ಅದನ್ನು ಹೇಳೋಕ್ಕಿಂತ ನೀವು ತಿನ್ನಬೇಕಿದ್ರೆ ಗೊತ್ತಾಗುತ್ತೆ ಟೇಸ್ಟ್ ಹೆಂಗಿರುತ್ತೆ ಅಂತ. See, this is my breakfast. ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಯಿತು.
ಇದು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಹಂಗನ್ಬಿಟ್ಟು ದಿನ ಇದನ್ನೇ ತಿಂತೀನಿ ಅಂತ ಏನಿಲ್ಲ. ರೈಸ್ ಬಾತ್ ಇದಕ್ಕೆಲ್ಲ ಆಬ್ವಿಯಸ್ಲಿ ಆಯಿಲೆಲ್ಲ ಜಾಸ್ತಿ ಹಾಕಿರ್ತೀನಿ. ಉಪ್ಪಿಟ್ಟು, ರೈಸ್ ಬಾತು, ಚಿತ್ರಾನ್ನ ಇಂಥದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಮಾರ್ನಿಂಗ್ ಟೈಮು. ಅಲ್ಲದೆ ಅದು ಬಿಟ್ಟು ಇನ್ನು ಇಡ್ಲಿ, ದೋಸೆ, ಚಪಾತಿ ಇಂಥದ್ದೆಲ್ಲ ಆದರೆ ಸ್ವಲ್ಪ ಕಡಿಮೆ ಕ್ಯಾಲೋರೀಸ್ ಇರುತ್ತೆ. ಸೊ ಅದನ್ನು ಮ್ಯಾನೇಜ್ ಮಾಡ್ತೀನಿ, ಅದನ್ನು ತಿನ್ಬೋದು, ನನಗೇನು ಅದು ಅನಿಸಲ್ಲ. ಕೆಲವೊಂದು ಟೈಮು ಎಂಜಾಯ್ ಮಾಡಿಕೊಂಡು ಅದನ್ನು ತಿನ್ನಬೇಕು. ತಿನ್ನಲ್ಲ ಅಂದ್ಬಿಟ್ಟು ಬರೀ ಇದನ್ನೇ ಮಾಡ್ಕೊಂಡು ತಿನ್ನಲ್ಲ ನಾನು. ಕೆಲವೊಂದು ಟೈಮು ನಾನು ರೈಸ್ ಐಟಮ್ನ ಸ್ಕಿಪ್ ಮಾಡಿಬಿಟ್ಟು ಇನ್ಸ್ಟೆಡ್ ಆಫ್ ರೈಸ್ ಐಟಮ್ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತೀನಿ. ಮನೇಲಿ ಏನಿರುತ್ತೋ ಅದನ್ನೇ. ಇವಾಗ ಸ್ಪ್ರೌಟ್ಸ್ ಬೇಕಾದರೂ ನಾವು ಅದಕ್ಕೆ ಆ್ಯಡ್ ಮಾಡ್ಕೊಬೋದು ಈ ಬ್ರೇಕ್ಫಾಸ್ಟ್ಗೆ. ಬಟ್ ಸ್ಪ್ರೌಟ್ಸ್ ಇದಿನ್ನೂ ಮೊಳಕೆ ಬಂದಿರಲಿಲ್ಲ, ಹಂಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಮನೇಲಿ ಏನಿತ್ತು ಅದನ್ನೇ. ಇವತ್ತು ನನ್ನ ಮಗನಿಗೆ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ಗೆ ಅಂತ ಆ್ಯಪಲ್ಲು ಮತ್ತು ಹಾಫ್ ಆ್ಯಪಲ್ಲು ಹಾಫು ದಾಳಿಂಬೆನ ನಾನು ಸ್ನ್ಯಾಕ್ಸ್ ಬಾಕ್ಸಿಗೆ ಇಟ್ಟಿದ್ದೆ. ಸೊ ಉಳ್ದಿದ್ದು ರಿಮೈನಿಂಗ್ ಏನಿತ್ತು ಹಾಫ್ ಪಾರ್ಟು ದಾಳಿಂಬೆ ಮತ್ತು ಆ್ಯಪಲ್ಲು, ಅದನ್ನು ಸುಮ್ಮನೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕಿಂತ, ಸ್ಟೋರ್ ಮಾಡಿ ಇಟ್ಟು ತಿನ್ನೋಕ್ಕಿಂತ ಫ್ರೆಶ್ಶಾಗಿತ್ತು ಹೇಗೂ ಫ್ರೂಟು, ಅದನ್ನೇ ಬ್ರೇಕ್ಫಾಸ್ಟಿಗೆ ನಾನು ಆ್ಯಡ್ ಮಾಡಿಕೊಂಡೆ. ಬರೀ ಫ್ರೂಟ್ಸು, ನೀವು anything, any fruits you can add. Pineapple ಆಗಿರ್ಬೋದು, ಆ್ಯಪಲ್ಲು, ದಾಳಿಂಬೆ, ಪಿಯರ್ ಫ್ರೂಟು, ಎನಿಥಿಂಗ್ ಯಾವ ಫ್ರೂಟ್ ಆದ್ರೂ ನೀವು ಆ್ಯಡ್ ಮಾಡ್ಕೊಬೋದು. ಯಾರು ಬೇಕಾದ್ರೂ ತಿನ್ಬೋದು. ಪ್ರೆಗ್ನೆಂಟ್ ವುಮೆನ್ಸ್ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಅಥವಾ ಪೀರಿಯಡ್ಸ್ ಟೈಮಲ್ಲಿ ವೆರಿ ಸೂದಿಂಗ್ ಇರುತ್ತೆ ಇದು. ತುಂಬ ನಮ್ಮ ಗಟ್ ಹೆಲ್ತಿಗೆ ಆ ಟೈಮಲ್ಲಿ ನಮ್ಮ ತುಂಬ ಸಾಫ್ಟಾಗಿರುತ್ತೆ ನಮ್ಮ ಬಾಡಿ ಎಲ್ಲ. ಸೊ ಆ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಈ ರೆಸಿಪಿ. ಸೊ ಫೈನಲಿ ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಲಾಸ್ಟಿಗೆ ಆಫ್ಟರ್ 10 ಮಿನಿಟ್ಸು ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಗ್ರೀನ್ ಟೀ ಕುಡಿಯೋ ಅಭ್ಯಾಸ ಇವತ್ತು ಮಾತ್ರ ಅಲ್ಲ, ಎವ್ರಿ ಡೇ ಇರುತ್ತೆ ಇದು. ಇದು ಆಲ್ಮೋಸ್ಟ್ ನಾನು ಒಂದು 10-12 ಇಯರ್ಸಿಂದನೂ ನನಗೆ ಈ ಅಭ್ಯಾಸ ಇದೆ. ಎಲ್ಲರೂ ಹೇಗೆ ಬ್ರೇಕ್ಫಾಸ್ಟ್ ಆದಮೇಲೆ, ತಿಂಡಿ ಊಟ ಎಲ್ಲ ಆದಮೇಲೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೋ ಅದೇ ಥರ ನನಗೂ ಗ್ರೀನ್ ಟೀ ಕುಡಿಯೋ ಅಭ್ಯಾಸ ಇದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಆ್ಯಂಡ್ ಸಂಜೆ ಒಂದು 5 ಗಂಟೆ, ಒಂದು ಸಂಜೆ ಒಂದು ಈವ್ನಿಂಗ್ ಟೈಮಲ್ಲಿ, ಯಾವ ಟೈಮ್ ಆದರೂ ಸರಿ ಈವ್ನಿಂಗ್ ಟೈಮಲ್ಲಿ ನನಗೆ ಡೈಲಿ ಟ್ವೈಸ್ ನಾನು ಗ್ರೀನ್ ಟೀ ಕುಡಿಯೋ ಅಭ್ಯಾಸ ಇದೆ. ಸೊ ಇದು ಮೆಟಬಾಲಿಸಮ್ ಜಾಸ್ತಿ ಇರೋದ್ರಿಂದ ಗ್ರೀನ್ ಟೀಯಲ್ಲಿ ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಇದು ಒಂಥರ ಎಲ್ಪ್ಫುಲ್ ಆಗಿರುತ್ತೆ ಗ್ರೀನ್ ಟೀ. ಸೊ ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗಂತೂ ಗ್ರೀನ್ ಟೀ ಅಂದರೆ ತುಂಬ ಇಷ್ಟ. ಒಂಥರ ರಿಲ್ಯಾಕ್ಸೇಷನ್ ಫೀಲು, ತುಂಬ ಅದನ್ನು ಬಿಟ್ಟಿರೋಕ್ಕೆ ಆಗಲ್ಲ ನನಗೆ. ಲಾಸ್ಟ್ ಒಂದು 12 ಇಯರ್ಸಿಂದನೂ ನನಗೆ ಈ ಅಭ್ಯಾಸ ಇದೆ. ಸೊ ಏನೋ ವೆಯ್ಟ್ ಲಾಸ್ ಮಾಡೋಕ್ಕೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಅಂತ ನಾನು ಗ್ರೀನ್ ಟೀ ಕುಡೀತಾ ಇಲ್ಲ. ಮುಂಚೆಯಿಂದನೂ ಅದು ಅಭ್ಯಾಸ ಇದೆ ನನಗೆ. ಕೆಲವೊಬ್ಬರಿಗೆ ಕೆಲವೊಂಥರ ಅಭ್ಯಾಸಗಳಿರ್ತವೆ, ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಅದೇ ಥರ ನನಗೂ ಗ್ರೀನ್ ಟೀ ಕುಡ್ದೇ ಕುಡಿಬೇಕು ಬ್ರೇಕ್ಫಾಸ್ಟ್ ಆದಮೇಲೆ. ಇಲ್ಲಿ ನಮ್ಮ ಅತ್ತೆ ಬಂದು ಅವರ ಅತ್ತಿಗೆ ನಾದಿನಿಯರು ಇರ್ತಾರಲ್ಲ, ಅವರಿಗೆ ಬಾಗಿನ ಕೊಡೋ ಬಗ್ಗೆ, ಬಾಗಿನ ಕೊಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂಗೆ ಮಾತಾಡಿಕೊಂಡು ಅವ್ರಿಗೂ ಕಾಫಿ ಮಾಡಿ ನಾನು ಗ್ರೀನ್ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವೆಯ್ಟ್ ಮ್ಯಾನೇಜ್ಮೆಂಟ್ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ಎನಿ ಡೌಟ್ಸ್ ಇದ್ದರೆ ಇದ್ರ ಬಗ್ಗೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಅಥವಾ ವೆಯ್ಟ್ ಲಾಸ್ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದಕ್ಕೆ ಖಂಡಿತ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Keep watching. Thank you for watching this video. Thank you so much. Bye bye. Have a good day.